ಹಲೋ ಕುಟುಂಬದವರೇ, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಪುಷ್ಪ. ಸೊ ನಿಮ್ಮ ಮನೆ ಮಗಳು ಪುಷ್ಪ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನಾನು ತೋರಿಸೋ ಅಂಥ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಕೊಡಿ, ಲೈಕ್ ಮಾಡಿ. ಸೊ ಇವತ್ತು ಬಂದು ನಾನು ನಿಮಗೆಲ್ಲ ಬಂದು weightloss ಆಗೋದಕ್ಕೆ ಒಂದು ಒಳ್ಳೆ ಅದ್ಭುತವಾದ ಟಿಪ್ಸ್ ತೊಗೊಂಬಂದಿದ್ದೀನಿ. ತುಂಬಾ ಒಂದು ಚೆನ್ನಾಗಿರೋ ಟಿಪ್ಸ್. ಯಾಕೆಂದರೆ ಇದನ್ನೆಲ್ಲ ಬಂದು ಆಗಿನ ಕಾಲದಿಂದ ಯೂಸ್ ಮಾಡಿರೋ ಅಂಥ ಒಂದು ಟಿಪ್ಸ್. ಏನು ಅಂತ ಅಂದರೆ, ಇಲ್ಲಿ ಬಂದು ನಾನು ಆಲ್ಮಂಡ್ ಗಮ್ ತೊಗೊಂಡಿದ್ದೀನಿ. ಸೊ ನೋಡ್ಬೋದು, ಆಲ್ಮಂಡ್ ಗಮ್ ಇದು. ಸೊ ನೋಡಿ, ಆಲ್ಮಂಡ್ ಗಮ್ ಅಂದರೆ ಈ ಥರ ಬರುತ್ತೆ. ಇದನ್ನು ಬಂದು ಬಾದಾಮಿ ಗೋಂದು ಅಂತಲೂ ಕರೀತಾರೆ. ಇದು ಬಂದು ನಿಮಗೆ ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ. ನಿಮಗೆ ಬೇಕು ಅಂದರೆ ಬೇಕಾದ್ರೆ ಲಿಂಕ್ ಕೂಡ ನಾನು ಹಾಕಿರ್ತೀನಿ, ಚೆಕ್ ಮಾಡ್ಬೋದು. ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದಾಗ ತುಂಬ ಜನ ಕೇಳ್ತಾ ಇದ್ರು, ಮೇಡಮ್ ಬಾದಾಮ್ ಗೋಂದ್ ಅಂದರೆ ಏನು ಅಂತ ಗೊತ್ತಿಲ್ಲ, ಲಿಂಕ್ ಹಾಕಿ ಅಂತ. ಖಂಡಿತ ಹೆಸರಲ್ಲಿ ನಾನು ಲಿಂಕ್ ಹಾಕಿರ್ತೀನಿ. ನೋಡಿ, ಬಾದಾಮ್ ಗೋಂದ್ ಅಂದರೆ ಸೊ ನೋಡಿ ಈ ಥರ ಬರುತ್ತೆ. ಓಕೆ, ಈ ಲಿಂಕ್ನ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಕೊಟ್ಟಿರ್ತೀನಿ, ಸೊ ಚೆಕ್ ಮಾಡ್ಬೋದು. ಬಾದಾಮ್ ಗೋಂದಲ್ಲೇ ಹೇಗೆ weightloss ಆಗುತ್ತೆ. ಸೊ ಬನ್ನಿ, ಇವತ್ತು ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಸ್ನೇಹಿತರೆ ನಿಮ್ಗೆ ಅರ್ಥ ಆಗೋದಿಲ್ಲ, ನಾನು ಎಲ್ಲಿ ಏನು ಪ್ರಾಡಕ್ಟ್ ಹಾಕ್ತೆ, ಏನು ಯೂಸ್ ಮಾಡಿದ್ದೀನಿ ಅಂತ ಗೊತ್ತಾಗಲ್ಲ. ಸೊ ಪೂರ್ತಿಯಾದ ವಿಡಿಯೋ ನೋಡಿ. ಸೊ weightloss ಹೇಗಾಗೋದು, ಅದು ಅದ್ಭುತವಾಗಿ weightloss ಆಗೋದು ಹೇಗೆ, ಮತ್ತು ದೇಹವನ್ನು ತುಂಬ ತಂಪಾಗಿಟ್ಕೊಂಡು weightloss ಆಗೋದಕ್ಕೆ. ಯಾಕೆಂದರೆ ಕೆಲವು weightloss ಮಾಡಬೇಕಾದ್ರೆ ಬಾಡಿ ತುಂಬ ಉಷ್ಣ ಆಗುತ್ತೆ. ಉಷ್ಣ ಆದಾಗ ಅಯ್ಯೋ ಮೇಡಮ್ ಅದು ಉಷ್ಣ ಆಗುತ್ತೆ, ನನಗೆ ಹೇಗೆ ಯೂಸ್ ಮಾಡೋದು ಅಂತೀರ. ಆದರೆ ಈ ಒಂದು weightloss ನಿಮ್ಮ ಬಾಡಿನ ತಂಪಾಗೂ ಇಡುತ್ತೆ, ಮತ್ತು weightloss ಕೂಡ ಸೂಪರಾಗಿ ಮಾಡುತ್ತೆ. ಸೊ ಬನ್ನಿ, ಏನೇನೆಲ್ಲ ಮಾಡಬೇಕು, ಹೇಗೆ ಮಾಡಬೇಕು ನಾನು ಹೇಳ್ಕೊಡ್ತೀನಿ. ನಾನಿಲ್ಲಿ ಬಂದು ಈ ಒಂದು ಬಾದಾಮ್ ಗೋಂದನ್ನ ನೀರಲ್ಲೇ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಸೊ ನೆನೆಸಿ ಇಟ್ಕೊಂಡ್ರೆ ನೋಡಿ ನಿಮ್ಗೆ ಈ ಥರ ಜೆಲ್ಲಿ ಫಾರ್ಮಲ್ಲಿ ಬರುತ್ತಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಜೆಲ್ಲಿ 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 ಆಗಿದೆ. ಸೊ ನಾನು ಬಂದು ಇಲ್ಲಿ ಬಾದಾಮ್ ಗೋಂದನ್ನ ನಾನು ನೋಡಿ ಇಲ್ಲಿ ಒಂದು 4ರಿಂದ 5 ಸ್ಪೂನಷ್ಟು ನಾನಿಲ್ಲಿ ಬಾದಾಮ್ ಗೋಂದನ್ನ ಸೊ ಒಂದು ಬೌಲಲ್ಲೇ ಹಾಕ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಸೊ ಈ ಬಾದಾಮಿ ಗೋಂದಿಗೆ ಸೊ ಮತ್ತೆ weightloss ಮಾಡೋದಕ್ಕೆ ಅಂತ ಇಲ್ಲಿ ಬಂದು ಜಿಯಾ ಸೀಡ್ಸ್ನ ನಾನು ನೆನೆಸಿಟ್ಟಿದ್ದೀನಿ. ಸೊ ಈ ಒಂದು ಜಿಯಾ ಸೀಡ್ಸ್ನ 2 ಸ್ಪೂನ್ನ ಹಾಕ್ಕೊತಾ ಇದ್ದೀನಿ. ಸೊ ಇಲ್ಲಿ ಬಾದಾಮ್ ಗೋಂದು ಮತ್ತು ಜಿಯಾ ಸೀಡ್ಸು ಸೊ ಎರಡು ನೋಡ್ಬೋದು, ಎರಡು ಮಿಶ್ರಣವಾಗಿದೆ, ಎರಡು ಜೆಲ್ಲಿ ಫಾರ್ಮಲ್ಲೇ ಇದೆ, ತುಂಬಾ ಚೆನ್ನಾಗಿದೆ. ಸೊ ಇವಾಗ ನೀವು ಬ್ರೇಕ್ಫಾಸ್ಟ್ಗೆ ಇಷ್ಟು ತಿಂದರೆ ಸಾಕ, ಹೊಟ್ಟೆ ತುಂಬುತ್ತಾ? ತುಂಬಲ್ಲ. ಸೊ ಇದ್ರ ಜೊತೆಗೆ ಬಂದು ನಿಮ್ಗೆ ಹೊಟ್ಟೆನೂ ತುಂಬಬೇಕು, weightloss ಆಗಬೇಕು. ಅದಕ್ಕೋಸ್ಕರ ಬಂದು ಇಲ್ಲಿ ಬಿಡಿಸಿರೋ ಒಂದು ದಾಳಿಂಬರೆಯನ್ನು ಒಂದು 2 ಸ್ಪೂನ್ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಬಂದು ಸ್ವಲ್ಪ ಗ್ರೇಪ್ಸ್ ಕಟ್ ಮಾಡಿದ್ದೀನಿ, ಅದು ಬ್ಲ್ಯಾಕ್ ಕಲರು ಮತ್ತು ಗ್ರೀನ್ ಕಲರ್ ಗ್ರೇಪ್ಸ್ ತೊಗೊಂಡಿದ್ದೀನಿ. ಅದನ್ನು ಬಂದು ಒಂದು 2 ಸ್ಪೂನು ನೋಡ್ಬೋದು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟು ಹಾಕ್ಕೊಂಡು ಇದಕ್ಕೆ ಬಂದು ಒಂದು ಅರ್ಧ ಕಪ್ಪು ಹಾಲು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಸೊ ನೋಡಿ, ಅರ್ಧ ಕಪ್ಪು ಹಾಲ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದಕ್ಕಿನ್ನೂ ಒಂದು ನಾನು ಯೂಸ್ ಮಾಡ್ತೀನಿ, ಏನು ಅಂತ ಅಂದರೆ, ಸೊ ನೋಡ್ಬೋದು ಹನಿ. ಸೊ ಈ ಒಂದು ಜೇನುತುಪ್ಪನ ಇಲ್ಲಿ ನಾನು ಒಂದು ಸ್ಪೂನ್ ತೊಗೊತೀನಿ. ನೋಡಿ, ಒಂದು ಸ್ಪೂನ್ ಜೇನುತುಪ್ಪನ ಕೂಡ ತೊಗೊಂಡೆ. ಸೊ ತೊಗೊಂಡಿದ್ದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸೊ ಈ ಮಿಕ್ಸ್ ಮಾಡಿರೋ ಒಂದು ಜೆಲ್ಲಿನ ಸೊ ನೀವು ಇದನ್ನು ಯಾವಾಗ ತಿನ್ನಬೇಕು ಅಂತಂದರೆ ಬ್ರೇಕ್ಫಾಸ್ಟ್ಗೆ ತೊಗೋಬೋದು. ಟಿಫನ್ನ ಸ್ಕಿಪ್ ಮಾಡಬೇಕು, ಟಿಫನ್ ಬದಲು ಇದನ್ನು ತಿನ್ಬೋದು. ಸೊ ನಿಮ್ಗೆ ಹಣ್ಣು ಯಾವ್ದು ಬೇಕಾದ್ರೂ ನೀವು ಮಿಕ್ಸ್ ಮಾಡ್ಕೋಬೋದು. ಇದಕ್ಕೆ ಬಂದು ನೀವು ಪಪ್ಪಾಯ ಹಾಕೋಬೋದು, ಕಲ್ಲಂಗಡಿ ಹಣ್ಣು ಹಾಕೋಬೋದು, ಡ್ರೈ ಫ್ರೂಟ್ಸ್ ಹಾಕೋಬೋದು. ಸೊ ನಿಮ್ಗೆ ಯಾವ ಹಣ್ಣು ಇಷ್ಟ ಆಗುತ್ತೋ ಅದು ಹಾಕೋಬೋದು. ಯಾಕೆಂದರೆ ಡ್ರೈ ಫ್ರೂಟ್ಸು ಒಬ್ರೊಬ್ರು ಹೀಟು ಬಿಸಿಲು ಬೇಡ ಅಂತ ಹೇಳ್ತಾರೆ. ಹಾಗಾಗಿ ನಾನು ತಂಪಾಗಿರೋದಕ್ಕೋಸ್ಕರ ಇವತ್ತು ಬಂದು ನಾನು ದಾಳಿಂಬ್ರೆ ಹಣ್ಣು, ಗ್ರೇಪ್ಸ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬಂದು ನೀವು ಯಾವ ಥರ ಹಣ್ಣುಗಳ್ನ ಬೇಕಾದ್ರೂ ಕಟ್ ಮಾಡಿ ಹಾಕೋಬೋದು, ಬಾಳೆಹಣ್ಣು ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ತಿಂದಾಗ ಹೊಟ್ಟೆ ಕೂಡ ತುಂಬುತ್ತೆ ರೀ, ಅದ್ಭುತವಾಗಿ weightloss ಆಗುತ್ತೆ ರೀ. ನೀವು ಇದನ್ನು ಬಂದು ಡೈಲಿ ಬಂದು ಬೆಳಿಗ್ಗೆ ರಾತ್ರಿ ಬೆಳಿಗ್ಗೆ ರಾತ್ರಿ. ಸೊ ಇನ್ನೊಂದು ಸ್ನೇಹಿತರೆ, ನೀವು ಇದನ್ನು 2 ಟೈಮ್ ಯೂಸ್ ಮಾಡಲೇಬೇಕು. ಯಾಕೆ ಅಂತಂದರೆ ಬೆಳಿಗ್ಗೆ ಟಿಫನ್ ತೊಗೊಂಡ್ರಾ ಮತ್ತೆ ರಾತ್ರಿಗೆ ನೀವು ಊಟ ಕೂಡ ತೊಗೊಳ್ಳಿ ಇದನ್ನು. ಸೊ ತೊಗೊಂಡಾಗ ಏನಾಗುತ್ತೆ, ನಿಮಗೆ ಬೇಗ weightloss ಆಗುತ್ತೆ. ಮತ್ತು ಇನ್ನೊಂದು, ಒಬ್ರೊಬ್ರು ಹೇಳ್ತೀರಾ, ಮೇಡಮ್ weightloss ಮಾಡ್ಬೇಕಾದ್ರೆ ನಾವು ಇಷ್ಟು ತಿಂದರೆ ಹೊಟ್ಟೆ ತುಂಬುತ್ತಾ ಅಂತ. ಸೊ ನಿಮಗೆ ಹೊಟ್ಟೆ ಹಶ್ವಾಗಲ್ಲ ಈ ಒಂದು ಬಾದಾಮ್ ಗೋಂದಿಂದ. ಮತ್ತು ಬಾದಾಮ್ ಗೋಂದು ಜೊತೆ ನಾನು ಜಿಯಾ ಸೀಡ್ಸ್ ಹಾಕಿದ್ದೀನಿ. ಆ ಜಿಯಾ ಸೀಡ್ಸ್ ಕೂಡ ನಿಮಗೆ ಹೊಟ್ಟೆ ಹಶ್ವು ಕೊಡೋದಿಲ್ಲ. ಸೊ ನಾನು ಇವಾಗ ನಿಮ್ಗೆ ತೋರ್ಸೋದಕ್ಕೆ ಇಲ್ಲಿ ಚಿಕ್ಕದಾಗಿ ಸ್ವಲ್ಪ ಮಾಡಿದ್ದೀನಿ. ನೀವು ಈ ಥರ ಒಂದು ಬೌಲಲ್ಲೇ ಒಂದು ಮುಕ್ಕಾಲು ಬೌಲ್ ಮಾಡಿಕೊಂಡು ಹಾಲೆಲ್ಲ ಹಾಕ್ಕೊಂಡು ಕೂಡ ನೀವು ತೊಗೋಬೋದು. ಯಾಕೆಂದರೆ ನಾನು ಸಾಕು ಇವಾಗ ಇಷ್ಟು ಅಂತ ವೀಡಿಯೋಗೆ ಮಾತ್ರ ಇಷ್ಟು ಮಾಡಿ ತೋರಿಸಿದ್ದೀನಿ. ಇದಕ್ಕೆ ಬಂದು ಎಲ್ಲ ಥರ ಫ್ರೂಟ್ಸು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊತೀನಿ. ತುಂಬಾ ಹೆಮ್ಮೆ ಹೆಮ್ಮೆ ಆಗಿರುತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ. ನಿಮಗೆ ಹೊಟ್ಟೆ ಹಶ್ವಾಗಲ್ಲ, ಹೊಟ್ಟೆ ಹಶ್ವು ನಿಲ್ಲುತ್ತೆ. ಮತ್ತು ಇವಾಗ ಯೂರಿನರಿ ಇನ್ಫೆಕ್ಷನ್ ಇರುತ್ತೆ, ಅದು ಕೂಡ ಕಮ್ಮಿ ಆಗುತ್ತೆ. ಮತ್ತು ಒಬ್ರೊಬ್ರಿಗೆ ವೈಟ್ ಡಿಸ್ಚಾರ್ಜ್ ಹೋಗ್ತಾ ಇರುತ್ತೆ. ಹೆಣ್ಮಕ್ಳಿಗೆ ಮಾತ್ರ ತುಂಬಾ ಈ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಅಂಥವ್ರಿಗೆ ಇವಾಗ ನಾವೇನೋ ಡಯಟ್ ಮಾಡೋಕೆ ಹೋಗ್ತೀವಿ ಅಂದ್ಬಿಟ್ಟು ಹೀಟ್ ಪದಾರ್ಥ ತೊಗೊಂಡಾಗ ಸೊ ವೈಟ್ ಡಿಸ್ಚಾರ್ಜ್ ಆಗೋದು ತುಂಬ ಪ್ರಾಬ್ಲಮ್ ಆಗೋದೆಲ್ಲ ಆಗುತ್ತೆ. ಸೊ ಈ ಒಂದು ಪದಾರ್ಥ ತೊಗೊಂಡು ನೋಡಿ, weightloss ಆಗುತ್ತೆ ನಿಮಗೆ, ವೈಟ್ ಡಿಸ್ಚಾರ್ಜು ಆಗೋದಿಲ್ಲ. ವೈಟ್ ಡಿಸ್ಚಾರ್ಜ್ ಆಗೋ ಥರ ಇದ್ರೂ ಸ್ಟಾಪ್ ಮಾಡುತ್ತೆ ಈ ಒಂದು weightloss ಡ್ರಿಂಕ್ಸು. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ಯಾಕೆ ತಡ, ಈಗಲೇ ಮಾಡ್ಕೊಳ್ಳಿ ರೆಸಿಪಿನ, ವಿಡಿಯೋ ಫುಲ್ಲು ನೋಡಿ, ಸೊ ಚೆಕ್ ಮಾಡಿ ಈಗಲೇ ನೀವು ಮಾಡಿಕೊಂಡು ಬೆಳಗ್ಗೆ ಸಾಯಂಕಾಲ ತೊಗೊಳ್ಳಿ. ವಾರಕ್ಕೆ ಬಂದು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ 2 ಟೈಮ್ ತೊಗೊಳ್ಳಿ. ಮಧ್ಯಾಹ್ನ ಊಟ ಹೇಗಿರಬೇಕು ಅಂತ ನಾನು ಹೇಳಲಿಲ್ಲ, ನೀವು ಕೇಳಲಿಲ್ಲ, ನಾನು ಇವಾಗ ಹೇಳ್ತೀನಿ ನೋಡಿ. ಮಧ್ಯಾಹ್ನ ಊಟ ಹೇಗಿರಬೇಕು ಅಂದರೆ ನಿಮಗೆ ಲೈಟ್ ವೆಯ್ಟ್ ಆಗಿರಬೇಕು ಊಟ.
ಸೊ ಇಷ್ಟು ಬೌಲಲ್ಲೇ, ಒಂದು ಚಿಕ್ಕ ಬೌಲಲ್ಲೇ ರೈಸ್ ತೊಗೊಳ್ಳಿ, ತರಕಾರಿ ಜಾಸ್ತಿ ತೊಗೊಳ್ಳಿ, ಪಲ್ಯ ಜಾಸ್ತಿ ತೊಗೊಳ್ಳಿ, ಸ್ವಲ್ಪ ಫ್ರೂಟ್ಸ್ ತೊಗೊಳ್ಳಿ. ಈ ಥರ ನಿಮ್ಮ ಒಂದು ಪ್ಲೇಟ್ನ ನೀವು ರೆಡಿ ಮಾಡ್ಕೊಳ್ಳಿ ಮಧ್ಯಾಹ್ನಕ್ಕೆ. ಆ ಥರ ಮಾಡಿದೇನು ತೊಗೊಳ್ರಿ, ಯಾಕ್ರಿ weightloss ಆಗಲ್ಲ? ಚಾಲೆಂಜ್ ಮಾಡಿ ಹೇಳ್ತೀನಿ, weightloss 100 ಅಲ್ಲ, 500% weightloss ಆಗುತ್ತೆ. ಯಾಕೆಂದರೆ ನಾನು ಎಲ್ಲ ಒಂದು ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ 500% weightloss ಆಗುತ್ತೆ ಅಂತ. ಅಷ್ಟು ಗ್ಯಾರಂಟಿಯಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸು. ಈ ಒಂದು ವಿಡಿಯೋದಲ್ಲಿ ತೋರಿಸಿರೋ ಟಿಪ್ಸ್ನ ಯೂಸ್ ಮಾಡಿ Nimma Mane Magalu Pushpa YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸೊ ಬೆಳೆಸಿ. ಧನ್ಯವಾದಗಳು.